A one T V news Chintamani ವೀಕ್ಷಕರಿಗೆ ಸ್ವಾಗತ. ಸುಪ್ರೀಂ ಕೋರ್ಟ್ ನೀಡಿರುವ ತೀರ್ಪು ಮಾದಿಗ ದಂಡೋರದ ಜಾಗೃತಿ ಸಭೆ. ಹೌದು ವೀಕ್ಷಕರೇ, ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಸಾದಲಿ ಹೋಬಳಿಯ ಕುಂದುಕೊರತೆಗಳ ಸಭೆಯನ್ನ ಸದರಿ ಗ್ರಾಮದಲ್ಲಿ ಮಾದಿಗ ದಂಡೋರ ಮಾದಿಗ ಮೀಸಲಾತಿ ಜನಜಾಗೃತಿ ಹೋರಾಟ ಮೀಸಲಾತಿ ವತಿಯಿಂದ ಜಿಲ್ಲಾಧ್ಯಕ್ಷರಾದ ವಿ ಸುರೇಶ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಎಸ್ ಸಭೆಯನ್ನ ಉದ್ದೇಶಿಸಿ ರಾಜ್ಯ ಮಹಾಪ್ರಧಾನ ಕಾರ್ಯದರ್ಶಿ ಎಂವಿ ರಾಮಪ್ಪ ಅವರು ಮಾತನಾಡಿ, ಸುಪ್ರೀಂ ಕೋರ್ಟ್ ತೀರ್ಪು ನೀಡಿದ್ದರೂ ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡಲು ಮೂರು ತಿಂಗಳು ಗಡುವು ನೀಡಿರುವುದು ಖಂಡನೀಯ. ಇನ್ನು ಈ ಕೂಡಲೇ ರಾಜ್ಯ ಸರ್ಕಾರ ಸದಾಶಿವ ಆಯೋಗದ ವರದಿಯನ್ನ ಜಾರಿ ಮಾಡದೇ ಇದ್ದ ಸಂದರ್ಭದಲ್ಲಿ ರಾಜ್ಯ ಹಾಗೂ ಜಿಲ್ಲಾ ಸೇರಿದಂತೆ ತಾಲೂಕು ಮಟ್ಟದಲ್ಲಿ ಮಾದಿಗ ಸಮುದಾಯದವರು ಉಗ್ರ ಹೋರಾಟಗಳನ್ನು ಮಾಡಲು ನಿರ್ಧರಿಸಿದ್ದೇವೆ ಎಂದು ಹೇಳಿದರು. ಸರ್ಕಾರ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರದಲ್ಲಿ ಮಾದಿಗರು ಎಂದು ನಮೂದನೆ ಮಾಡಬೇಕು, ಇಲ್ಲವಾದಲ್ಲಿ ಪಕ್ಷದಲ್ಲಿ ಇದರ ವಿರುದ್ಧವೂ ಹೋರಾಟಗಳನ್ನು ಮಾಡುತ್ತೇವೆ ಎಂದು ಸರ್ಕಾರಕ್ಕೆ ಎಚ್ಚರಿಕೆ ಕೊಟ್ಟರು. ಈ ಸಂದರ್ಭದಲ್ಲಿ ರಾಜ್ಯ ಉಪಾಧ್ಯಕ್ಷರಾದ ಪಿಎಂ ನರಸಿಂಹಯ್ಯ, ಅಧ್ಯಕ್ಷರಾದ ಎಂ ನಾರಾಯಣಸ್ವಾಮಿ, ಗಣೇಶ್, ಡಿ ವೆಂಕಟೇಶ, ಕದೀರಪ್ಪ, ಮುನಿಯಪ್ಪ, ನರಸಿಂಹಪ್ಪ, ನಾಗರಾಜ್, ವೆಂಕಟೇಶ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಸಿದ್ದರಾಮಯ್ಯನವರಿಗೆ ಏನು ಎಚ್ಚರಿಕೆ ಮಾಡ್ತಾ ಇದ್ದೀವಿ ಅಂದರೆ, ಏನು ಇವತ್ತು ಮೂರು ತಿಂಗಳಿಂದ ಗಡುವು ಕೊಟ್ಟಿದ್ದೀರಿ, ಡಿಲು ಏನು ಕೊಟ್ಟಿದ್ದೀರಿ, ಅದು ಇವತ್ತು ಬೇಡ. ಏನು ಸದಾಶಿವ ಆಯೋಗ ವರದಿಯನ್ನು ನಾವು ಮಾಡಿದ್ದೀವಿ, ಆ ಸದಾಶಿವ ಆಯೋಗವನ್ನು ವರದಿಯನ್ನು ಏನು ಈ ಒಂದು ತಿಂಗಳ ಒಳಗಡೆ ನೀವು ಸದಾಶಿವ ವರದಿ ಜಾರಿ ಮಾಡಬೇಕು. ಮಾಡದಿದ್ದ ಪಕ್ಷದಲ್ಲಿ ಏನು ಇವಾಗ ಜಿಲ್ಲಾ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿ ಎಲೆಕ್ಷನ್ಗಳು ಬರ್ತದೆ, ನೀವು ಯಾವುದೇ ಗ್ರಾಮಕ್ಕೆ ಬಂದ್ರೂ ನಿಮ್ಮನ್ನ ನಿಮ್ಮ ಸರ್ಕಾರದ ಅಧಿಕಾರಿಗಳಾಗಿರ್ಬೋದು, ನಿಮ್ಮ ರಾಜಕೀಯ ನಾಯಕರಾಗಿರ್ಬೋದು, ಉಸ್ತುವಾರಿ ಮಿನಿಸ್ಟರ್ಗಳಾಗಿರ್ಬೋದು, ಮಾದಿಗ ದಂಡೋರದ ಪದಾಧಿಕಾರಿಗಳು ಯಾವ ಗ್ರಾಮಕ್ಕೆ ಬಂದರೂ ಮಾದಿಗರು ನಿಮ್ಮನ್ನ ಗೆರಾವ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಎಚ್ಚರಿಕೆ ಮಾಡ್ತಾ ಇದ್ದೀವಿ. ಮತ್ತೆ ಇವಾಗ ನಾಳೆನೇ ಒಂದು ಸಭೆಯಲ್ಲಿ ಕರೆದು ಈ ಒಂದು ಸಾದಲಿ ಗ್ರಾಮದಲ್ಲಿ ನಾವು ಈ ಒಂದು ಸಭೆಯ ಮುಖಾಂತರ ನಿಮ್ಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಏನಿವತ್ತು ಸದಾಶಿವ ವರದಿ ಜಾರಿ ಮಾಡ್ತಿದ್ದೀರಲ್ಲ, ಆ ಸದಾಶಿವ ವರದಿ ಒಟ್ಟೊಟ್ಟಿಗೆ ಜನಗಣತಿ ಮಾಡ್ತಾ ಇದ್ದೀರಲ್ಲ, ಆ ಜನಗಣತಿಯಲ್ಲೂ ಸಹ ಆದಿ ಕರ್ನಾಟಕ, ಆದಿ ದ್ರಾವಿಡ, ವಲಯ ಅನ್ನೋದೆಲ್ಲ ಬಿಟ್ಟು ಇವತ್ತಿಂದಲೇ ನಮಗೆ ಮಾದಿಗ ಅಂತ ಏನು ಜಾತಿ ಸರ್ಟಿಫಿಕೇಟ್ ಅನ್ನ ಮಾಡೋದಕ್ಕೆ ಏನು ವಿಧಾನಸೌಧದಲ್ಲಿ ಅಧಿವೇಶನದಲ್ಲಿ ಒಂದು ಸಭೆಯನ್ನು ಮಾಡಿ ಒಂದು ಸುತ್ತುವಲೆಯನ್ನು ಹೊರಡಿಸಿ ಎಲ್ಲ ತಹಸೀಲ್ದಾರ್ಗೂ ಜಿಲ್ಲಾಧಿಕಾರಿಗಳಿಗೆ ಒಂದು ಕರೆ ಮಾಡಬೇಕು. ಮತ್ತೆ ನಾವು ಸಹ ನಮ್ಮ ಜನಾಂಗದಲ್ಲೂ ಜಾಗೃತಿಯನ್ನು ಮೂಡಿಸ್ತಾ ಇದ್ದೀವಿ. ಇವತ್ತಿನ ನಾವು ಕ್ಯಾಸ್ಟ್ ಏನಂದ್ರೆ ಮಾದಿಗ ಅಂತ ಬರ್ಸ್ಬೇಕು ಅಂತ ಹೇಳ್ಬಿಟ್ಟು ಮೊಟ್ಟ ಮೊದಲಿಗೆ ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆಯಿಂದಲೇ ನಾವು ಪ್ರಾರಂಭ ಮಾಡ್ತೀವಿ. ಮಾದಿಗ ಅಂತ ನಾವು ಜಾತಿಯನ್ನ ಮಾಡ್ಬೇಕಂತ ಹೇಳ್ಬಿಟ್ಟು ತಮ್ಮೆಲ್ಲರಿಗೂ ಕರೆಯನ್ನು ಕೊಡ್ತಾ ಇದ್ದೀವಿ. ಜೈ ಮಾದಿಗ, ಜೈ ಜೈ ಮಾದಿಗ.
ಕರ್ನಾಟಕ ಆದಿ ದ್ರಾವಿಡ ಬೇಡ. ನಾವು ನಾನು ನಿನ್ನೆ ಕೊಟ್ಟಿದ್ದೀವಿ ನನ್ನ ಮಕ್ಕಳಿಗೆ ಮಾದಿಗ ಅಂತ ನನ್ನ ಜಾತಿ ಸರ್ಟಿಫಿಕೇಟ್ ಕೊಡು, ತಹಶೀಲ್ದಾರ್ ಕೊಟ್ಟಿದ್ದೀವಿ. ಸರ್ಕಾರದಿಂದ ಸುತ್ತೋಲೆ ಬಂದಿದೆ, ಅವ್ರು ಕೊಡ್ತಾರೆ ಮಾದಿಗ ಅಂತ. ಸರ್ಕಾರದಲ್ಲಿ ನಿಮ್ಮ ಇನ್ನೂ ಜಾಸ್ತಿ ಸ್ಟ್ರೆಂತ್ ಬರುತ್ತೆ. ಇವಾಗ ಕೊಡ್ರಿದ್ಯೋ ಟೀ ಮಧ್ಯೆ ಕೊಡ್ರಿ, ಪಕ್ಕದಿಂದ ಸ್ವಲ್ಪ ಹೇಳಿ. ಇವಾಗ ಪದಾಧಿಕಾರಿಗಳು ಯಾವ ಯಾವ ಪಂಚಾಯತಿಗಳಿಂದ ಸ್ವಲ್ಪ ವೆಂಕಟೇಶನ ಬುಕ್ ಎತ್ಕೊಳ್ರಿ, ಯಾವ ಯಾವ ಪಂಚಾಯತಿಯಿಂದ ಯಾರ್ಯಾರು ಬಂದಿದ್ದಾರೆ ಅಂತ ಒಂದೊಂದು ಹೆಸರು ಹೇಳ್ಬಿಡ್ರಿ ಹಂಗೆ.
ಗಣೇಶ ಮುಖ್ಯ ಮೂರ್ತಿ వచ్చింది.
ಪಂಚಾಯತಿ ಹೆಸರು ಬರೆದು ಬಿಡ್ರಿ, ಯಾವ ಯಾವ ಪಂಚಾಯತಿಯಿಂದ ಯಾರ್ಯಾರು ಬಂದಿದ್ದಾರೆ ಪಂಚಾಯತಿ ಹೆಸರು ಮೊದಲು ಬರೀರಿ.
సినిమల రాముడు రామారావు లంకరాముడు దొంగరాముడు వేటరాముడు తీగ రాముడు వాడని తోడని వాడనమ్ముకొని డామ్డోమనే డైలాగేసే తెలుగు జాతని తెలుగు గౌరవమని తగబడిండో తగ
తగలబడిందో తగ తగలబడిందో తగ.
గట్టికెక్కిన వీరులెందరూ రాడి కల్లవడ రక్తం బొట్టు పెట్టుకున్నాడు.
రక్తం పెట్టు పెట్టుకున్నాడు, రక్తం పెట్టు పెట్టుకున్నాడు.
ఈ దోపడి దొంగ రామరావు గారి తెలుసుకోండో నాయన.
ఏ ఊట తెచ్చుకోండో నాయన, ఊట తెచ్చుకోండో నాయన.
టాటా బిర్లాలు ఆస్తుపాస్తులు కోట్ల మీద కోట్లెక్కుతుండగా రోజు రోజుకు పేదరికము పెరిగి పెరిగి సుక్కల్ల మేరినది.
పెరుగు పెరుగు సుక్కలు పెరిగినది, పెరుగు పెరుగు సుక్కలు పెరిగినది.
చెక్కలమ్ముకొని డొక్కలమ్ముకొని పిండి పిండి మన నెత్తురమ్ముకొని
పిండ పిండ మన రక్తము, పిండ మన రక్తము.
కను ముక్కిన కార్మికుల కత్తి నూరుతుండో నాయన.
కట్టి నీరుతుండ్రో నాయన, కట్టి నూరుతుండ్రో నాయన.
ప్రపంచమాసన జయించనీకి అమెరికా వాడు అణబాంబట్టే రష్యా వాడు నిట్టానా
రక్షవాడో నీకన్నాను, రక్షవాడో నీకన్నాను.
ఆయుధాలని కన్న రాజ్యం యుద్ధం చేయక నిద్రపోదాం.
యుద్ధము చేయక నిద్రపోదు, యుద్ధము చేయక నిద్రపోదు.
ప్రపంచ యుద్ధం ఆపడానికి సిద్ధం కండండ్రో నాయన.
సిద్ధం కానండ్రో నాయన, సిద్ధం కానండ్రో నాయన.
అక్కలారవో చెల్లెల్లారా కూలి తల్లులారో నాయన.
కూలి తల్లులారో నాయన, కూలి తల్లులారో నాయన.
విప్లవ బలబల ఉన్నది మీరు హుషారు గండండ్రో నాయన.
హుషారు కండ్రో నాయన, హుషారు కండ్రో నాయన.
ఈ దేశం మీదే సంపద మీరే మీరే ఏలుకోండో నాయన.
మీరు ఏలుకొండ్రో నాయన, మీరు ఏలుకొండ్రో నాయన, ఏలుకొండ్రో నాయన.